Hello everyone, welcome back to my YouTube channel. Karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೇನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅವರು ನಿನ್ನ ಹುಡುಗ ಎಷ್ಟೊತ್ತಿಗೆ ಬರ್ತಾನೆ ಅದು ಸರಿ ಅಂತ nidhi ಅವ್ರನ್ನ ಕೇಳಿದಾಗ, ನಿನಗೆ ಕಷ್ಟ ಆಗುತ್ತೆ ಅಂತ, ಆದರೆ ನನ್ನ ನನ್ನ ಜವಾಬ್ದ ನನ್ನ ಜವಾಬ್ದಾರಿ ಅದು, ಆ ಹುಡುಗ ಹೇಗೆ, ಅವ್ರ ಮನೆಯವ್ರು ಹೇಗೆ ಎಲ್ಲ ನಾನು ನೋಡಬೇಕು ಅಲ್ವಾ ಅಂತ nithya ಅವರು nidhi ಅವ್ರನ್ನ ಕೇಳಿದಾಗ, nidhi ಅವರು ಅಕ್ಕ ಇನ್ನೂ ನನ್ನ ಹುಡುಗ ಒಪ್ಕೊಂಡಿಲ್ಲ, ಮತ್ತೆ ಮಾತಾಡೋದು ಸುತ್ತಾಡೋದು ಇದೆಲ್ಲ ಏನು ತಮಾಷೆ ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಅಕ್ಕ ಅದು ಆ ಥರ ಅಲ್ಲ ಅಕ್ಕ, ನಾನು ಅವ್ರನ್ನ ಇಷ್ಟಪಡ್ತಿದ್ದೀನಿ ಅಲ್ವಾ ಅಕ್ಕ ಅಂತ ಹೇಳಿದಾಗ, ಆಗ nithya ಅವರು ಸ್ಕೂಲಲ್ಲಿ ಕ್ರಶ್ ಮತ್ತು ಇನ್ಫ್ಯಾಚುಯೇಷನ್ ಅಂತ ಹೇಳ್ತಾರಲ್ಲ ಆ ಥರ ಇದೆ, ಇನ್ನೂ ಚಿಕ್ಕ ಹುಡುಗಿ ಥರ ಆಡಬೇಡ, ಅವ್ರು ಒಪ್ಕೊಂಡಿಲ್ಲ ಅಂದರೂ ಅವ್ರು ಹಿಂದಿಂದೆ ಹೋಗೋದು ಆ ಥರ ಎಲ್ಲ ಮಾಡಬಾರ್ದು, ಅವನಿಂದ ಫಸ್ಟು ದೂರ ಇರು ನೀನು. ಅಕ್ಕ ಹಬ್ಬದ ದಿವಸ ಈ ಥರ ಎಲ್ಲ ಮಾತಾಡಬೇಡ, ಬಿಡ್ತು ಬಿಡ್ತು ಅನ್ನು ಪ್ಲೀಸ್. ಅವರು ಹಬ್ಬದ ದಿವಸ ಇವತ್ತು ಬರೋದಕ್ಕೆ ಕೇಳು, ಆಮೇಲೆ ನಾನು ಮುಂದಿದ್ದೆಲ್ಲ ನಾನು ಮಾತಾಡ್ತೀನಿ ಅಂತ ಹೇಳಿದಾಗ, ಇವತ್ತು ಹಬ್ಬದ ದಿವಸನಾ ಅಂತ nidhi ಅವ್ರು ಕೇಳಿದಾಗ, ನನಗೋಸ್ಕರ ಇಷ್ಟೂ ಮಾಡೋಕ್ಕಾಗಲ್ವಾ ಅವನು, ಈ ಹುಡುಗನ ಅಪ್ಪ ಅಮ್ಮನೇ ಒಪ್ಕೊತಿಲ್ಲ ಅಂತ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ನನಗೆ, ನನಗೆ ಕೊನೆ ಆಗಲಿ, ನಿನ್ನ ಜೀವನದಲ್ಲಿ ಈ ಥರ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ nithya ಅವ್ರು ಹೇಳಿದಾಗ, nidhi ಅವರು ಅಕ್ಕ ಹಂಗೆಲ್ಲ ಆಗಲ್ಲ ಕಣೆ ಅವರು, ಅದಕ್ಕೆ ನೀನು ಶಾಂತಿ ಜೊತೆ ಜಗಳ ಆಡಿಕೊಂಡು ಇರಲಿಲ್ವಾ ನೀನು? ಅದೇ ಹೇಳಬೇಕು ಅಂದರೆ ಜೀವನದಲ್ಲಿ ನಾವಿಬ್ಬರು ಕನಸುಗಳನ್ನ ಕಟ್ಕೊತಿರೋರು, ಒಂದು ವೇಳೆ ಶಾಂತಿ ಹೇಳ್ತಿರೋದೇ ಕರೆಕ್ಟು ಅಂತ ಅನಿಸುತ್ತೆ. ಅಂದರೆ ಏನು ಅಂತ ನೋಡ್ಕೊಂಡು ಬಂದಿರೋಳು ಅವಳು, ನಮ್ಮಿಬ್ಬರನ್ನ ಎಷ್ಟು ಕಷ್ಟದಿಂದ ನಮ್ಮನ್ನ ಎಷ್ಟು ಚೆನ್ನಾಗಿ ಬೆಳೆಸಿದಾಳೆ, ನೋವು ಕೊಡೋದು ಸರಿ ಇಲ್ಲ ಅಲ್ಲ ಅಲ್ವಾ ಅಂತ ಕೇಳಿದಾಗ, ಕೃಷ್ಣ ಕೃಷ್ಣ ನೀನೇ ಕಾಪಾಡಬೇಕು, ನಾನು ಸ್ವಾರ್ಥಿ ಅಂದ್ಕೊಂಡ್ರೂ ಪರವಾಗಿಲ್ಲ ಸರ್, ನನ್ನ ಒಂದಾಗೋ ರೀತಿ ಮಾಡಪ್ಪ. karna ಅವ್ರ ಮನೇಲಿ ಗಣೇಶ ಕುಣಿಸಿರ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಈ ಮನೇಲಿರೋರಿಗೆಲ್ಲ ಸುಖ ಶಾಂತಿ ನೆಮ್ಮದಿ ಆರೋಗ್ಯ, ನಮ್ಮ ಮನೇಲಿ ಯಾವಾಗಲೂ ಎಲ್ಲರೂ ನಗ್ನಗ್ತಾ ಇರೋ ರೀತಿ ಮಾಡಪ್ಪ, ಅಷ್ಟೇ ನಾನು ನಿನ್ನ ಕೇಳ್ಕೊಳ್ಳೋದು ಅಂತ ಕೈ ಮುಗಿತಾ ಇರ್ತಾರೆ. ಈ ಒಂದು ಕಾಲ್ ಬರುತ್ತೆ, ಹೌದಾ, ಹಬ್ಬದ ಶುಭಾಶಯಗಳು ನಿಮಗೂ ಕೂಡ, ಹಾಗಾದ್ರೆ ನಾನೇ ಬರ್ತೀನಿ ಅಂತ ಹೇಳಿದಾಗ, ಆಗ ಮಹಾಲಕ್ಷ್ಮಿ ಅವ್ರಿಗೆ ಬಂಗಾರಿ ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಅದೇ ಟೈಮ್ಗೆ ರಮೇಶ್ ಅವರು karna ಅಂತ ಕರೆದಾಗ, ಅವರು ರೀ ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಆಗ ರಮೇಶ್ ಅವರು ನಾನು ಸಿಟ್ಕೋದು ಮಾತ್ರ ನನ್ನ ಕೆಲಸ ಅಂತ ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಆಗ ಅದೇ ಟೈಮ್ಗೆ ರಮೇಶ್ ಅವರು ಪಂಚೆ ಮತ್ತು ಶಲ್ಯ ಒಂದು ತಗೊಬಂದಿರ್ತಾರೆ karna ಅವ್ರಿಗೆ. ಅವರು ಪಂಚೆ ಶಲ್ಯನೆಲ್ಲ ಇಟ್ಕೊಂಡು ನಾನು ಸುಮಾರು ತಪ್ಪುಗಳನ್ನ ಮಾಡಿಬಿಟ್ಟಿದ್ದೀನಿ, ಅದನ್ನು ಸರಿ ಮಾಡೋದಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಮದುವೆ ಆಗಬಾರ್ದು ಅಂತ ಕಾಂಟ್ರಾಕ್ಟ್ಗೆ ಒಂದೇ ಒಂದು ಸೈನ್ ಮಾಡು ಅಂತ ಅಂದಿದ ತಕ್ಷಣ ನೀನು ಒಂದು ಮಾತು ಕೇಳ್ದಿರ ನೀನು ಸೈನ್ ಮಾಡಿದೆ, ನಿನಗೆ ನನ್ನ ಮೇಲೆ ನಾನೇ ಆ ಗೌರವನ ದುರುಪಯೋಗ ಪಡಿಸ್ಕೊಂಬಿಟ್ಟೆ ಅಂತ ರಮೇಶ್ ಅವ್ರು ಹೇಳ್ತಿರ್ತಾರೆ. ಎಲ್ಲಿ ನಿನಗೆ ಮದುವೆ ಆಗಬಾರ್ದು ಅಂತ ಹೇಳಿದ್ನೋ ಅದೇ ಬಾಯಲ್ಲಿ ಹೇಳ್ತಿದ್ದೀನಿ, ನೀನು ಮದುವೆ ಆಗು karna.
ಅಪ್ಪ, ನನಗೆ ಮದುವೆ ಆಗಬೇಕು ಅಂತ ಏನಿಲ್ಲ. ಅವರು ನಾನು ಮಾಡಿರೋ ತಪ್ಪು ನನಗೆ ಇವಾಗ ಅರಿವಾಗ್ತಿದೆ, ಅದರಿಂದ ನಾನು ಇನ್ನೂ ಮುಕ್ತನಾಗಿಲ್ಲ. ಬೀಳಿಸ್ಕೊಳ್ಳೋದಾಗಲಿ, ನಿನ್ನ ನಿನ್ನಿಂದ ನನ್ನ ಕೈ ಮುಗಿಸ್ಕೊಳ್ಳೋದಾಗಲಿ ಯೋಗ್ಯತೆ ನನಗಿನ್ನೂ ಬಂದಿಲ್ಲ. ಹಾಗೆ ನೀನು ಆದಷ್ಟು ಬೇಗ ಈ ಬಟ್ಟೆನ ಹಾಕೊಳ್ಳೋ ಹಾಗಾಗಬೇಕು ಕಣೋ. nidhi ಅವ್ರ ಮನೆಯಲ್ಲಿ ಗಣೇಶ ಪೂಜೆ ಎಲ್ಲ ಮಾಡ್ತಾರೆ. ಆಗ nidhi ಅವರು ಗೊಂಬೆ ಹತ್ರ ಕುತ್ಕೊಂಡು ಡಾಲ್ ಹತ್ರ ರೂಮಲ್ಲಿ ಹೋಗ್ಬಿಟ್ಟು, nidhi ನಂಗೆ nithya ಅಕ್ಕನ ಹತ್ರ ಹೇಳೋಕ್ಕಾಗ್ತಿಲ್ಲ ನನ್ನ ಹುಡುಗ ಇವರೇ ಅಂತ, ಏನು ಮಾಡೋದು? ಸೀದಾ ಹೋಗ್ಬಿಟ್ಟು karna ಸರಿ ನನ್ನ ಹುಡುಗ ಅಂತ ಹೇಳ್ಬಿಡ್ಲಾ? ಛೀ, ಅಲ್ಲೊಂಚೂರು ಬಿಲ್ಡಪ್ಪೇ ಇಲ್ಲ. ಮಾಲತಿ ಅವರು, ರೀ ನಿಜವಾಗ್ಲೂ ನೀವು ಈ ಮಾತು ಹೇಳ್ತಿದ್ದೀರಾ ಅವ್ರನ್ನ ಕೇಳ್ತಾರೆ. ನನ್ನ ಬದಲಾವಣೆ ಇಷ್ಟೊಂದು ಎಲ್ಲರೂ ಜನ ಮನೇಲಿರೋರ್ಗೆಲ್ಲರಿಗೂ ಇಷ್ಟೊಂದು ಪ್ರಶ್ನೆಗಳು ಹುಟ್ಟಾಕ್ತಿದ್ಯಾ, ನಾನು ಅಷ್ಟೊಂದು ಕೆಟ್ಟವನ ನಾನು ಅಂತ ಕೇಳಿದಾಗ ಅವರು karna ಅವ್ರ ಅಜ್ಜಿ, ರಮೇಶ ನೀನು ತಮಾಷೆ ಮಾಡ್ತಿದ್ಯಾ, ನಿಜಾನೇ ಹೇಳ್ತಿದ್ಯಾ, ನಾನೇನು ನೋಡ್ತಿರೋದೆಲ್ಲ ನಿಜಾನಾ ಅಂತ ಕೇಳಿದಾಗ. karna ಧಾರಾವಾಹಿ ಸೋಮವಾರದ ಸಂಚಿಕೆ ಯಾರಿಗೆಲ್ಲ ಫುಲ್ ಎಪಿಸೋಡ್ ಬೇಕು ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಫುಲ್ ಎಪಿಸೋಡ್ ಬೇಕು ಅಂದವರು ಆದಷ್ಟು ಬೇಗ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಶೇರ್ ಮಾಡೋದನ್ನಂತೂ ಮರೀಲೇಬೇಡಿ. ವಾಚಿಂಗ್.